ಸಾಮಾನ್ಯ ಹುಡುಗ. ಅವನ ತಂದೆ ತಾಯಿ ಇಬ್ಬರು ಅವನಿಗೆ 6 ವರ್ಷ ಇರುವಾಗಲೇ ಕಾರ್ ಆಕ್ಸಿಡೆಂಟ್ನಲ್ಲಿ ತೀರಿ ಹೋಗ್ತಾರೆ. ರವಿಯ ಸಂಬಂಧಿಕರು ಅವರ ಅಂತ್ಯ ಸಂಸ್ಕಾರ ಮುಗಿದ ನಂತರ ಕಾರ್ಯ ಎಲ್ಲ ಮುಗಿದ ಬಳಿಕ ಅವನನ್ನು ಒಬ್ಬಂಟಿಯಾಗಿ ಮಾಡಿಬಿಟ್ಟು ಹೋಗ್ತಾರೆ. ಆದರೆ ರವಿ ಯಾವುದಕ್ಕೂ ಅಂಜದೆ ತನ್ನ ಸ್ವಂತ ಬುದ್ಧಿಯಿಂದ ತಾನು ತನ್ನ ಕೈಲಾದಷ್ಟು ದುಡಿದು ಓದುತ್ತಾನೆ. ರವಿ ಡಿಗ್ರಿ ಮುಗಿಸಿದರೂ ಅವನಿಗೆ ಕೆಲಸ ಸಿಗೋದಿಲ್ಲ. ಏನು ಮಾಡಬೇಕು ಎಂದು ತಿಳಿಯದೆ ಒಂದು ಆಟೋವನ್ನು ಬಾಡಿಗೆಗೆ ತೆಗೆದುಕೊಂಡು ದುಡಿಯಲು ಪ್ರಾರಂಭಿಸುತ್ತಾನೆ. ಒಬ್ಬಂಟಿಯಾಗಿರುವ ರವಿಯ ಬದುಕಿಗೆ ರಕ್ಷಾ ಎಂಬ ಹುಡುಗಿಯ ಆಗಮನ ಆಗುತ್ತದೆ. ರಕ್ಷಾ ಒಬ್ಬಳು ಶ್ರೀಮಂತ ಮನೆತನದ ಹುಡುಗಿ. ಅವಳು ದಿನ ಕಾಲೇಜಿಗೆ ಹೋಗುವಾಗ ಬರುವಾಗ ರವಿಯ ಆಟೋದಲ್ಲಿ ಬರ್ತಾ ಇದ್ಲು. ರವಿ ಒಬ್ಬ ಪ್ರಾಮಾಣಿಕ, ಮೀಟರ್ ಮೇಲೆ 1 ರೂಪಾಯಿ ಕೂಡ ಹೆಚ್ಚು ತೆಗೆದುಕೊಳ್ಳದ ಹುಡುಗ. ಅಲ್ಲದೆ ತಾನು ದುಡಿದ ದುಡ್ಡಲ್ಲಿ ತನಗೆ ತನ್ನ ಜೀವನಕ್ಕೆ ಎಷ್ಟು ಅಗತ್ಯವೋ ಅಷ್ಟು ಹಣವನ್ನು ಇಟ್ಟುಕೊಂಡು ಮಿಕ್ಕಿದ್ದನ್ನು ಬಡವರಿಗೆ ಮತ್ತು ಅನಾಥರಿಗೆ ಊಟ ಕೊಡಿಸುತ್ತಿದ್ದ. ಇದನ್ನೆಲ್ಲ ತನ್ನ ಕಣ್ಣಾರೆ ನೋಡುತ್ತಿದ್ದ ರಕ್ಷಾಗೆ ರವಿಯ ಮೇಲೆ ಪ್ರೀತಿ ಹುಟ್ಟುತ್ತದೆ. ಅಲ್ಲದೆ ಅವನ ಪ್ರಾಮಾಣಿಕತೆ, ಕರ್ತವ್ಯನಿಷ್ಠೆ, ಒಳ್ಳೆತನ ಎಲ್ಲವೂ ಅವಳನ್ನು ತುಂಬ ಇಂಪ್ರೆಸ್ ಮಾಡುತ್ತೆ. ಅಲ್ಲದೆ ತಾನು ಪ್ರೀತಿ ಮಾಡುತ್ತಿರುವ ವಿಷಯವನ್ನು ರಕ್ಷಾ ರವಿಗೆ ತಿಳಿಸುತ್ತಾಳೆ. ಆದರೆ ರವಿ ಅದನ್ನು ನಿರಾಕರಿಸುತ್ತಾನೆ. ಏಕೆಂದರೆ ತಾನೊಬ್ಬ ಬಡವ, ನಿರುದ್ಯೋಗಿ, ಅನಾಥ ಎಂದು. ಆದರೂ ರಕ್ಷಾ ಅವನನ್ನು ಪ್ರೀತಿಸು ಎಂದು ಅವನ ಹಿಂದೆ ಬೀಳುತ್ತಾಳೆ. ಆದರೆ ರವಿ, ನೋಡಿ ಮೇಡಮ್, ನೀವು ತುಂಬ ಶ್ರೀಮಂತರು, ಸುಖದ ಸುಪ್ಪತ್ತಿಗೆಯಲ್ಲಿ ಬೆಳೆದವರು. ನೀವು ನನ್ನನ್ನು ಪ್ರೀತಿಸಿ ಮದುವೆಯಾದರೆ ನನ್ನ ಜೊತೆ ಜೀವನ ಮಾಡುವುದು ನಿಮಗೆ ತುಂಬ ಕಷ್ಟ ಆಗುತ್ತೆ ಎಂದು ಪರಿಪರಿಯಾಗಿ ಬೇಡಿಕೊಂಡು ನನ್ನಿಂದ ದೂರ ಇರಿ ಎಂದು ಹೇಳುತ್ತಾನೆ. ಆದರೆ ರಕ್ಷಾ, ಪರವಾಗಿಲ್ಲ, ನಾನು ನಿನ್ನ ಜೊತೆ ನಿನ್ನ ಕಷ್ಟ ಸುಖದ ಜೊತೆ ಜೀವನ ಪೂರ್ತಿ ಇರ್ತೀನಿ ಎನ್ನುತ್ತಾಳೆ. ಅಲ್ಲದೆ ನೀನು ಸಿಗದೇ ಇದ್ದರೆ ನಾನು ಸಾಯುತ್ತೇನೆ ಎನ್ನುತ್ತಾಳೆ. ರಕ್ಷಾಳ ಈ ಹುಚ್ಚು ಪ್ರೀತಿಗೆ ಸೋತು ರವಿ ಕೂಡ ಅವಳನ್ನು ಪ್ರೀತಿ ಮಾಡಲು ಶುರು ಮಾಡಿದ. ಹೀಗೆ ಅವರ ಪ್ರೀತಿ ಮುಂದುವರಿಯುತ್ತೆ. ಸುಮಾರು 2 ವರ್ಷಗಳ ನಂತರ ರವಿ ಮತ್ತು ರಕ್ಷಾ ಇಬ್ಬರು ಜೊತೆಯಲ್ಲಿ ಓಡಾಡುತ್ತಿರುವುದು ರಕ್ಷಾಳ ತಂದೆ ಬಹದ್ದೂರ್ಗೆ ತಿಳಿಯುತ್ತದೆ. ತಿಳಿದವನೇ ರವಿಯನ್ನು ಕರೆಸಿ ತನ್ನ ಮಗಳನ್ನು ಬಿಟ್ಟು ಬಿಡುವಂತೆ ಹಾಗೂ ಅವಳಿಂದ ದೂರ ಇರುವಂತೆ, ಇಲ್ಲದೆ ಹೋದಲ್ಲಿ ಅವನನ್ನು ಸಾಯಿಸುವಂತೆ ವಾರ್ನಿಂಗ್ ಮಾಡುತ್ತಾನೆ. ಆದರೆ ರವಿ ಅವನ ಮಾತುಗಳನ್ನು ಕೇಳದೇ ಇದ್ದಾಗ ಸ್ವಲ್ಪ ಪುಡಿರೌಡಿಗಳನ್ನು ಕರೆಸಿ ಹೊಡೆಸುತ್ತಾನೆ. ಆದರೆ ರವಿ ರಕ್ಷಾಳನ್ನು ಸಾಯೋ ಅಷ್ಟು ಪ್ರೀತಿ ಮಾಡ್ತಾ ಇರ್ತಾನೆ. ಯಾರು ಏನೇ ಮಾಡಿದರೂ ಎಷ್ಟೇ ಹೊಡೆದರೂ ರಕ್ಷಾಳನ್ನು ಪ್ರೀತಿ ಮಾಡೋದನ್ನು ಮಾತ್ರ ಬಿಡೋದಿಲ್ಲ.
ದಿನಗಳು ಕಳೆಯುತ್ತವೆ. ರಕ್ಷಾ ಎಲ್ಲೂ ಕಾಣೋದಿಲ್ಲ, ಫೋನ್ಗೂ ಕೂಡ ಸಿಗೋದಿಲ್ಲ. ರವಿಗೆ ರಕ್ಷಾಗೆ ಏನಾಗಿದೆ ಎಂದು ತಿಳಿಯದೆ ಕಂಗಾಲಾಗ್ತಾನೆ. ಒಂದು ದಿನ ರವಿ ರಕ್ಷಾಳ ಮನೆಯ ಬಳಿ ಹೋಗ್ತಾನೆ. ಮನೆಯ ಮುಂದೆ ಜನಜಂಗುಳಿ ತುಂಬಿರುತ್ತದೆ. ಜಾಗಟೆ ಸದ್ದು, ತಮಟೆಯ ಸದ್ದಿಗೆ ಕುಣಿಯುತ್ತಿರುವ ಹುಡುಗರು ಏನಾಗಿರಬಹುದು ಎಂದು ರವಿ ಭಯದಿಂದ ಒಳಗೆ ಹೋಗಿ ನೋಡಿದರೆ ರಕ್ಷಾ ಹೆಣವಾಗಿ ಸತ್ತು ಮಲಗಿದ್ದಳು. ಅವಳನ್ನು ನೋಡಿದ ರವಿ ಒಂದು ಕ್ಷಣ ದಂಗಾಗಿ ನಿಲ್ಲುತ್ತಾನೆ. ಅಲ್ಲೇ ಪಕ್ಕದಲ್ಲಿ ನಿಂತಿದ್ದ ಕೆಲವು ಜನ ಹುಡುಗಿ ಯಾರೋ ಆಟೋ ಡ್ರೈವರನ್ನು ಪ್ರೀತಿ ಮಾಡ್ತಾ ಇದ್ದಳಂತೆ, ಅದು ತಿಳಿದು ಅವಳ ಅಪ್ಪ ಅವಳಿಗೆ ಮದುವೆ ಮಾಡಿಸಲು ಹೊರಟಿದ್ದರಂತೆ, ಅದಕ್ಕೆ ಆ ಹುಡುಗಿ ಕುತ್ತಿಗೆಗೆ ನೇಣು ಬಿಗಿದು ಆತ್ಮಹತ್ಯೆ ಮಾಡಿಕೊಂಡು ಸತ್ತಿದ್ದಾಳೆ ಎಂದು ಮಾತನಾಡುತ್ತಿರುವುದು ರವಿಯ ಕಿವಿಗೆ ಬೀಳುತ್ತದೆ. ಅದನ್ನು ಕೇಳಿ ರವಿಯ ಹೃದಯ ನಿಂತು ಹೋಗಿ ಅವಳ ಹೆಣದ ಮೇಲೆ ಬೀಳುತ್ತಾನೆ. ಬಿದ್ದವನು ಮತ್ತೆ ಮೇಲಕ್ಕೆ ಬದುಕಿ ಏಳೋದಿಲ್ಲ. ಬದುಕಿದ್ದಾಗ ಜೊತೆಯಾಗಿ ಇರಲು ಬಿಡದ ರಕ್ಷಾ ತಂದೆ ಸತ್ತಾಗ ಇಬ್ಬರನ್ನು ಒಟ್ಟಿಗೆ ಸೇರಿಸಿ ಮಣ್ಣು ಮಾಡ್ತಾನೆ. ಹೀಗೆ ಒಬ್ಬ ಅನಾಥ ಆಟೋ ಡ್ರೈವರ್ನ ದುರಂತ ಪ್ರೇಮಕತೆ ದುಃಖಾಂತ್ಯವಾಯಿತು. ಧನ್ಯವಾದಗಳು. ಸ್ನೇಹಿತರೆ, ಈ ನನ್ನ ಪುಟ್ಟ ಕತೆ ನಿಮಗೆ ಇಷ್ಟವಾಗಿದ್ದಲ್ಲಿ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮಾತ್ರ ಮರಿಬೇಡಿ. Thank you for watching. Keep support me. Love you. ಕತೆ. ರವಿ ಒಬ್ಬ ಸಾಮಾನ್ಯ ಹುಡುಗ. ಅವನ ತಂದೆ ತಾಯಿ ಇಬ್ಬರು ಅವನಿಗೆ 6 ವರ್ಷ ಇರುವಾಗಲೇ ಕಾರ್ ಆಕ್ಸಿಡೆಂಟ್ನಲ್ಲಿ ತೀರಿ ಹೋಗ್ತಾರೆ. ರವಿಯ ಸಂಬಂಧಿಕರು ಅವರ ಅಂತ್ಯ ಸಂಸ್ಕಾರ ಮುಗಿದ ನಂತರ ಕಾರ್ಯ ಎಲ್ಲ ಮುಗಿದ ಬಳಿಕ ಅವನನ್ನು ಒಬ್ಬಂಟಿಯಾಗಿ ಮಾಡಿಬಿಟ್ಟು ಹೋಗ್ತಾರೆ. ಆದರೆ ರವಿ ಯಾವುದಕ್ಕೂ ಅಂಜದೆ ತನ್ನ ಸ್ವಂತ ಬುದ್ಧಿಯಿಂದ ತಾನು ತನ್ನ ಕೈಲಾದಷ್ಟು ದುಡಿದು ಓದುತ್ತಾನೆ. ರವಿ ಡಿಗ್ರಿ ಮುಗಿಸಿದರೂ ಅವನಿಗೆ ಕೆಲಸ ಸಿಗೋದಿಲ್ಲ. ಏನು ಮಾಡಬೇಕು ಎಂದು ತಿಳಿಯದೆ ಒಂದು ಆಟೋವನ್ನು ಬಾಡಿಗೆಗೆ ತೆಗೆದುಕೊಂಡು ದುಡಿಯಲು ಪ್ರಾರಂಭಿಸುತ್ತಾನೆ. ಒಬ್ಬಂಟಿಯಾಗಿರುವ ರವಿಯ ಬದುಕಿಗೆ ರಕ್ಷಾ ಎಂಬ ಹುಡುಗಿಯ ಆಗಮನ ಆಗುತ್ತದೆ. ರಕ್ಷಾ ಒಬ್ಬಳು ಶ್ರೀಮಂತ ಮನೆತನದ ಹುಡುಗಿ. ಅವಳು ದಿನ ಕಾಲೇಜಿಗೆ ಹೋಗುವಾಗ ಬರುವಾಗ ರವಿಯ ಆಟೋದಲ್ಲಿ ಬರ್ತಾ ಇದ್ಲು. ರವಿ ಒಬ್ಬ ಪ್ರಾಮಾಣಿಕ, ಮೀಟರ್ ಮೇಲೆ 1 ರೂಪಾಯಿ ಕೂಡ ಹೆಚ್ಚು ತೆಗೆದುಕೊಳ್ಳದ ಹುಡುಗ. ಅಲ್ಲದೆ ತಾನು ದುಡಿದ ದುಡ್ಡಲ್ಲಿ ತನಗೆ ತನ್ನ ಜೀವನಕ್ಕೆ ಎಷ್ಟು ಅಗತ್ಯವೋ ಅಷ್ಟು ಹಣವನ್ನು ಇಟ್ಟುಕೊಂಡು ಮಿಕ್ಕಿದ್ದನ್ನು ಬಡವರಿಗೆ ಮತ್ತು ಅನಾಥರಿಗೆ ಊಟ ಕೊಡಿಸುತ್ತಿದ್ದ. ಇದನ್ನೆಲ್ಲ ತನ್ನ ಕಣ್ಣಾರೆ ನೋಡುತ್ತಿದ್ದ ರಕ್ಷಾಗೆ ರವಿಯ ಮೇಲೆ ಪ್ರೀತಿ ಹುಟ್ಟುತ್ತದೆ. ಅಲ್ಲದೆ ಅವನ ಪ್ರಾಮಾಣಿಕತೆ, ಕರ್ತವ್ಯನಿಷ್ಠೆ, ಒಳ್ಳೆತನ ಎಲ್ಲವೂ ಅವಳನ್ನು ತುಂಬ ಇಂಪ್ರೆಸ್ ಮಾಡುತ್ತೆ.
ಅಲ್ಲದೆ ತಾನು ಪ್ರೀತಿ ಮಾಡುತ್ತಿರುವ ವಿಷಯವನ್ನು ರಕ್ಷಾ ರವಿಗೆ ತಿಳಿಸುತ್ತಾಳೆ. ಆದರೆ ರವಿ ಅದನ್ನು ನಿರಾಕರಿಸುತ್ತಾನೆ. ಏಕೆಂದರೆ ತಾನೊಬ್ಬ ಬಡವ, ನಿರುದ್ಯೋಗಿ, ಅನಾಥ ಎಂದು. ಆದರೂ ರಕ್ಷಾ ಅವನನ್ನು ಪ್ರೀತಿಸು ಎಂದು ಅವನ ಹಿಂದೆ ಬೀಳುತ್ತಾಳೆ. ಆದರೆ ರವಿ, ನೋಡಿ ಮೇಡಮ್, ನೀವು ತುಂಬ ಶ್ರೀಮಂತರು, ಸುಖದ ಸುಪ್ಪತ್ತಿಗೆಯಲ್ಲಿ ಬೆಳೆದವರು. ನೀವು ನನ್ನನ್ನು ಪ್ರೀತಿಸಿ ಮದುವೆಯಾದರೆ ನನ್ನ ಜೊತೆ ಜೀವನ ಮಾಡುವುದು ನಿಮಗೆ ತುಂಬ ಕಷ್ಟ ಆಗುತ್ತೆ ಎಂದು ಪರಿಪರಿಯಾಗಿ ಬೇಡಿಕೊಂಡು ನನ್ನಿಂದ ದೂರ ಇರಿ ಎಂದು ಹೇಳುತ್ತಾನೆ. ಆದರೆ ರಕ್ಷಾ, ಪರವಾಗಿಲ್ಲ, ನಾನು ನಿನ್ನ ಜೊತೆ ನಿನ್ನ ಕಷ್ಟ ಸುಖದ ಜೊತೆ ಜೀವನ ಪೂರ್ತಿ ಇರ್ತೀನಿ ಎನ್ನುತ್ತಾಳೆ. ಅಲ್ಲದೆ ನೀನು ಸಿಗದೇ ಇದ್ದರೆ ನಾನು ಸಾಯುತ್ತೇನೆ ಎನ್ನುತ್ತಾಳೆ. ರಕ್ಷಾಳ ಈ ಹುಚ್ಚು ಪ್ರೀತಿಗೆ ಸೋತು ರವಿ ಕೂಡ ಅವಳನ್ನು ಪ್ರೀತಿ ಮಾಡಲು ಶುರು ಮಾಡಿದ. ಹೀಗೆ ಅವರ ಪ್ರೀತಿ ಮುಂದುವರಿಯುತ್ತೆ. ಸುಮಾರು 2 ವರ್ಷಗಳ ನಂತರ ರವಿ ಮತ್ತು ರಕ್ಷಾ ಇಬ್ಬರು ಜೊತೆಯಲ್ಲಿ ಓಡಾಡುತ್ತಿರುವುದು ರಕ್ಷಾಳ ತಂದೆ ಬಹದ್ದೂರ್ಗೆ ತಿಳಿಯುತ್ತದೆ. ತಿಳಿದವನೇ ರವಿಯನ್ನು ಕರೆಸಿ ತನ್ನ ಮಗಳನ್ನು ಬಿಟ್ಟು ಬಿಡುವಂತೆ ಹಾಗೂ ಅವಳಿಂದ ದೂರ ಇರುವಂತೆ, ಇಲ್ಲದೆ ಹೋದಲ್ಲಿ ಅವನನ್ನು ಸಾಯಿಸುವಂತೆ ವಾರ್ನಿಂಗ್ ಮಾಡುತ್ತಾನೆ. ಆದರೆ ರವಿ ಅವನ ಮಾತುಗಳನ್ನು ಕೇಳದೇ ಇದ್ದಾಗ ಸ್ವಲ್ಪ ಪುಡಿರೌಡಿಗಳನ್ನು ಕರೆಸಿ ಹೊಡೆಸುತ್ತಾನೆ. ಆದರೆ ರವಿ ರಕ್ಷಾಳನ್ನು ಸಾಯೋ ಅಷ್ಟು ಪ್ರೀತಿ ಮಾಡ್ತಾ ಇರ್ತಾನೆ. ಯಾರು ಏನೇ ಮಾಡಿದರೂ, ಎಷ್ಟೇ ಹೊಡೆದರೂ ರಕ್ಷಾಳನ್ನು ಪ್ರೀತಿ ಮಾಡೋದನ್ನು ಮಾತ್ರ ಬಿಡೋದಿಲ್ಲ. ದಿನಗಳು ಕಳೆಯುತ್ತವೆ. ರಕ್ಷಾ ಎಲ್ಲೂ ಕಾಣೋದಿಲ್ಲ, ಫೋನ್ಗೂ ಕೂಡ ಸಿಗೋದಿಲ್ಲ. ರವಿಗೆ ರಕ್ಷಾಗೆ ಏನಾಗಿದೆ ಎಂದು ತಿಳಿಯದೆ ಕಂಗಾಲಾಗ್ತಾನೆ. ಒಂದು ದಿನ ರವಿ ರಕ್ಷಾಳ ಮನೆಯ ಬಳಿ ಹೋಗ್ತಾನೆ. ಮನೆಯ ಮುಂದೆ ಜನಜಂಗುಳಿ ತುಂಬಿರುತ್ತದೆ. ಜಾಗಟೆ ಸದ್ದು, ತಮಟೆಯ ಸದ್ದಿಗೆ ಕುಣಿಯುತ್ತಿರುವ ಹುಡುಗರು ಏನಾಗಿರಬಹುದು ಎಂದು ರವಿ ಭಯದಿಂದ ಒಳಗೆ ಹೋಗಿ ನೋಡಿದರೆ ರಕ್ಷಾ ಹೆಣವಾಗಿ ಸತ್ತು ಮಲಗಿದ್ದಳು. ಅವಳನ್ನು ನೋಡಿದ ರವಿ ಒಂದು ಕ್ಷಣ ದಂಗಾಗಿ ನಿಲ್ಲುತ್ತಾನೆ. ಅಲ್ಲೇ ಪಕ್ಕದಲ್ಲಿ ನಿಂತಿದ್ದ ಕೆಲವು ಜನ, ಹುಡುಗಿ ಯಾರೋ ಆಟೋ ಡ್ರೈವರನ್ನು ಪ್ರೀತಿ ಮಾಡ್ತಾ ಇದ್ದಳಂತೆ, ಅದು ತಿಳಿದು ಅವಳ ಅಪ್ಪ ಅವಳಿಗೆ ಮದುವೆ ಮಾಡಿಸಲು ಹೊರಟಿದ್ದರಂತೆ, ಅದಕ್ಕೆ ಆ ಹುಡುಗಿ ಕುತ್ತಿಗೆಗೆ ನೇಣು ಬಿಗಿದು ಆತ್ಮಹತ್ಯೆ ಮಾಡಿಕೊಂಡು ಸತ್ತಿದ್ದಾಳೆ ಎಂದು ಮಾತನಾಡುತ್ತಿರುವುದು ರವಿಯ ಕಿವಿಗೆ ಬೀಳುತ್ತದೆ. ಅದನ್ನು ಕೇಳಿ ರವಿಯ ಹೃದಯ ನಿಂತು ಹೋಗಿ ಅವಳ ಹೆಣದ ಮೇಲೆ ಬೀಳುತ್ತಾನೆ. ಬಿದ್ದವನು ಮತ್ತೆ ಮೇಲಕ್ಕೆ ಬದುಕಿ ಏಳೋದಿಲ್ಲ. ಬದುಕಿದ್ದಾಗ ಜೊತೆಯಾಗಿ ಇರಲು ಬಿಡದ ರಕ್ಷಾ ತಂದೆ ಸತ್ತಾಗ ಇಬ್ಬರನ್ನು ಒಟ್ಟಿಗೆ ಸೇರಿಸಿ ಮಣ್ಣು ಮಾಡ್ತಾನೆ. ಹೀಗೆ ಒಬ್ಬ ಅನಾಥ ಆಟೋ ಡ್ರೈವರ್ನ ದುರಂತ ಪ್ರೇಮಕತೆ ದುಃಖಾಂತ್ಯವಾಯಿತು. ಧನ್ಯವಾದಗಳು. ಸ್ನೇಹಿತರೆ, ಈ ನನ್ನ ಪುಟ್ಟ ಕತೆ ನಿಮಗೆ ಇಷ್ಟವಾಗಿದ್ದಲ್ಲಿ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮಾತ್ರ ಮರಿಬೇಡಿ. Thank you for watching. Keep support me. Love you.